ಎಲ್ಲೇರಿ ಹುಟ್ಟಿರಿ ನೀವು ಮೂರು ಮಂದಿ?
ಕೆಬ್ಬಣ ಬುಟ್ಟ್ಯಾಗ ಹುಟ್ಟ್ಯಾರ ಅವ್ರು.
ಕೆಬ್ಬಣ ಬುಟ್ಟ್ಯಾಗ ಹುಟ್ಟ್ಯಾರು.
ಅದಕ್ಕೆ ಹಂಗೆ ಮಾಡ್ಲತ್ತೇವು, ಕೊಡಕ ಕೊಡಕ ಕೊಡಕತ್ ಹೇಳಿ.
ಆ ಬುಟ್ಟಿನೂ ನಮ್ದ. ಹೌದು, ಕೆಬ್ಬಣ ಬುಟ್ಟಿ ಅಂದ್ರೆ ನಮ್ದಲ್ಲ ಇವು.
ಒಟ್ಟು ಎಲ್ಲ ನಿಂದ ಐತೆ ನಂಗೆ ಕಾಣಿಸ್ತೈತಿ.
ಏ, ಎಲ್ಲ ನಮ್ದ ಕಣ್ಣಿಗೆ.
ಕೆಬ್ಬಣ ಬುಟ್ಟಿ, ಸಿಂಧಿ ಅಡಿಗಿ.
ಹೌದು ಹೌದು, ಎಲ್ಲ ಡೊಳ್ಳಡಿಗಿ ಡೊಳ್ಳಡಿಗಿ.
ಹಾ ಹಾ ಹಾ.
ಇವೆಲ್ಲ ನಾನು. ಹೌದುವಾ.
ಏ ಎಲ್ಲಿ ಅದಾನೋ
ನಿಮ್ಮ ದೇವರ?
ಏ ಯಾವ ಭಾಡ್ಯನ ಮಗ?
ಅವರಿಗೆ ಹೇಳೋ ಅವರ ತಾಯಿ ತಂದೆಯ ಹೆಸರ, ಅಜ್ಜನ ಹೆಸರ, ಮುತ್ಯನ ಹೆಸರ, ಮೊಮ್ಮಗನ ಹೆಸರ. ಹಾಗೆ ಆಗ ಹಾಗೆ ಆಗ ಹಾಗೆ.
ಏ ಯಾವ ಭಾಡ್ಯನ ಮಗ?
ಅವರಿಗೆ ಹೇಳೋ ಅವರ ತಾಯಿ ತಂದೆಯ ಹೆಸರ, ಅಜ್ಜನ ಹೆಸರ, ಮುತ್ಯನ ಹೆಸರ, ಮೊಮ್ಮಗನ ಹೆಸರ. ಹಾಗೆ ಆಗ ಹಾಗೆ ಆಗ ಹಾಗೆ.
ದೇವ್ರ ದೇವ್ರ ಅಂತ ದೆವ್ವ.
ಹೌದವ್ವ.
ಏ ದೇವರ ಇರವದು
ಯಾವೂರ?
ಏ ಅವನ ಊರಿಗೆ ಮತ್ತ
ನಿಮ್ಮ ಊರಿಗೆ ಎಷ್ಟಾಯ್ತು ತಮ್ಮ ಅಂತಾರ, ಜಂತಾರ, ಇದ್ರ ತಂತಾರ.
ಮ್ಯಾಲ
ಹಾಗೆ ಆಗ ಹಾಗೆ ಆಗ ಹಾಗೆ.
ಏ ಅವನ ಊರಿಗೆ ಮತ್ತ
ನಿಮ್ಮ ಊರಿಗೆ ಎಷ್ಟಾಯ್ತು ತಮ್ಮ ಅಂತಾರ, ಜಂತಾರ, ಇದರ ತಂತಾರ.
ಮ್ಯಾಲ
ಹಾಗೆ ಆಗ ಹಾಗೆ ಆಗ ಹಾಗೆ.
ಆರು ಶಾಸ್ತ್ರ 18
ಪುರಾಣ ಎಲ್ಲ.
ಏನು ಅದುರುವ?
ಏ ಕೂಗ ತಾವ್ರಿ
ದೇವರ ಹೆಸರ.
ಏ ಒದರಿ ಒದರಿ ವೇದ
ಶಾಸ್ತ್ರ ಓದಿ ದೇವರ ಸಿಗಲಾರ್ದ ಸತ್ತಾರ, ತಾರ ಹೋಗ್ಯಾರ.
ಕೊಟ್ಟ ಇವರು
ಹಾಗೆ ಆಗ ಹಾಗೆ ಆಗ ಹಾಗೆ.
ಏ ಒದರಿ ಒದರಿ ವೇದ
ಶಾಸ್ತ್ರ ಓದಿ ದೇವರ ಸಿಗಲಾರ್ಕ ಸತ್ತಾರ, ತಾರ ಎಲ್ಲ ಹೋಗ್ಯಾರ.
ಪುತ್ತ
ಹಾಗೆ ಆಗ ಹಾಗೆ ಆಗ ಹಾಗೆ.
ನಿನ್ನ ದೇವರಿದ್ದರ ಎಲ್ಲಿ?
ಅದನ ತೋರಿಸೋ ತೋರಿಸೋ ನಮಗ ತೋರಿಸೋ.
ನಿನ್ನ ಕಲಿಸಿದ ಗುರವಿನ
ವೀಣಕಾರ ಸೋಗಿಯಾಗ ಆಗಿ ಆಗ
ನಿನ್ನ ದೇವ್ರ ತೋರ್ಸುತ್ತನವ.
ಒಪ್ಪುವುದಿಲ್ಲ ನನ್ನ ಮನಸ್ಸು ಕೇಳ ಮನಸ್ಸು ಇಲ್ಲ ಮನಸ್ಸು.
ಈ ಪ್ರಶ್ನೆ ತಿಳಿದದೇನ?
ದೇಣ ಕನಸೋ ಆಗ ಆಗಿ ಆಗ.
ಏ ಸುಳ್ಳ ದೇವರಂತ
ಮಳ್ಳ ಹುಡುಗ ನೀನು ಸುಳ್ಳ ದೇವರ ತಮಳ್ಳ ಹುಡುಗ ನೀನು.
ಏನ್ ಕೇಳ್ತಾರಪ್ಪ?
ಏನಂತ ಕೇಳ್ತಾರಿ ಅವ?
ದೈವ ದೇವರಂತ ಬಾಯಿ ಮಾಡ್ತಿತ್ತಮ್ಮ, ಎಲ್ಲಿ ಅದಾನೋ ನಿನ್ನ ದೇವರ?
ಹೌದು ಹೌದಲ್ಲ.
ಯಾವ ಬಾಡ್ಯಾನ ಮಗ ಹಡದಾನ ಅವಂಗ ಹೇಳ ಅವನ ತಾಯಿ ತಂದಿ ಹೆಸರ.
ಹೌದೇವ.
ದೇವ್ರ ದೇವ್ರಂತ ದೆವ್ವ ಬಡದತೇನ, ದೇವರಿರುವುದು ಯಾವ ಊರ?
ಯಾವೂರ?
ನಾ ಈ ಕಡೆ ದೇವ್ರ ಸುದ್ದಿ ಕೇಳಿಲ್ಲ ನಿನಗ.
ಮತ್ತೆ ಯಾವ ದೇವ್ರ ಸುದ್ದಿರಿ?
ಈಗ ನಿನಗೆ ಹೆಂಗ ರಾಮದುರ್ಗ ಯಾವ ಸುನ್ನಾಳದಿಂದ ಈ ನಮ್ಮ ಅಂಬೇವಾಡ ಗ್ರಾಮಕ್ಕೆ ಬರ್ಬೇಕಾದ್ರೆ 400 ಕಿಲೋಮೀಟರ್ ಅಂತರ ಮ್ಯಾಲಿಂದ ಬಂದಿ.
ಹಾ, ಹೆಂಗ್ ಬಂದಾನ್ರಿ? ಹೌದು ಹೌದಲ್ಲ.
ಎಷ್ಟ? 400 ಕಿಲೋಮೀಟರ್.
ಏ ಬಂದಾನ್ರಲ್ಲ.
ಹಂಗ ನಿನ್ನ ಸುನ್ನಾಳ ಊರಿಗೆ ಮತ್ತ ಪರಮಾತ್ಮ ಇರುವಂತ ಊರಿಗೆ ಎಷ್ಟು ಕಿಲೋಮೀಟರ್ ಅಂತರ ಐತಿ ಅಂತ ಕೇಳತ್ತಿ ನಿನಗ.
ಹಾ. ಹೌದು. ಖರೆ ಖರೆ ಐತ್ರಲ್ಲ.
ಏನ 500 ಕಿಲೋಮೀಟರ್ ಮೇಲೆ ಅದೆಯೋ, ಏನ 1000 ಕಿಲೋಮೀಟರ್ ಮೇಲೆ ಅದೆಯೋ, ಏನ 2000 ಕಿಲೋಮೀಟರ್ ಮೇಲೆ ಅದೆಯೋ, ಎಷ್ಟು ಅಂತರ ಮೇಲೆ ನಿಂತಾರೆ ಅವನು ನೀನು?
ಹಾ, ಹೌದು ಹೌದು. ಬೇಕ್ರಲ್ಲ.
ಅದಕ್ಕೆ ಎಂತಿಂಥವು 6 ಶಾಸ್ತ್ರ, 18 ಪುರಾಣ, 4 ವೇದ ಇವೆಲ್ಲ ಅರದ ಕೊಡದಂಥವ್ರಿಗೆ ದೇವ್ರ ಕಂಡಿಲ್ಲ.
ಹಾ. ಹಾ. ಕಂಡಿಲ್ಲ ಕಂಡಿಲ್ಲ.
ಎಲ್ಲಿರದ ನಾವು ದೇವ್ರ?
ಬೇಕ್ರಲ್ಲ.
ಅದಕ್ಕೆ ಅವನಿಂದ ವ್ಯಾನ್ ಮಾಡ್ಬೇಕಾಗೈತಿ, ಕೈಯಾಗ ಹಿಡಿದು ತೋರಿಸ್ಬೇಕಾಗೈತಿ, ಇಲ್ಲೇ ಅದ ನನ್ನ ಪರಮಾತ್ಮ ಅನ್ನುವಂಗ.
ಹಾ. ಹಾ, ಹಿಡಿದು ತೋರ್ಸ್ರಿ ಮೂರು ಮಂದಿ ನೋಡೋಣ.
ಇವ್ರೇನ್ ಹಿಡಿದು ತೋರಿಸ್ತಾರ ಮಾರಾಯನ, ಇವ್ರನ್ನ ಹಿಡಿದು ತೋರಿಸೋದ ರಗಡಾಲ ಐತಿ ಇಲ್ಲಿ.
ಹೆಂಗತ್ರೆ?
ಇವ್ರನ್ನ ಹಿಡಿದು ಕುಣಸೋದ ರಗಡಾಲ ಐತಿ, ತೋರಿಸ್ತಾರೇನ್ ಇವ್ರು?
ಅವ ಏನ್ ಹೇಳ್ತಾನ ನೋಡು ಮುಂದೆ ಹಾಡವ.
ಅದಕ್ಕೆ ಒಟ್ಟ ಲೌಕಿಕ ಮಾತಾಡಂಗಿಲ್ಲ ಕಾಕ, ಒಟ್ಟ ಪುರಾಣ ಲೆಕ್ಕಲೆ ಹೋಗ್ಲಿ.
ಹಾ. ಬೇಡ ಯವ್ವ. ಯಾಕೆ ಹೋಲಕಲ್ಲ?
ಅದಕ್ಕೆ ನಮ್ಮ ಆದಿಶಕ್ತಿ ಇರುತ್ತಳ ನಿನಗೆ ಹೇಳ್ಬೇಕಾಗೈತಿ.
ಹೌದು.
ಏನಂತ ಹೇಳಿ?
ಏನಂತ ತಂಗಿ?
ಯಾವ ಸೂರ್ಯ ಇಲ್ಲ, ಚಂದ್ರ ಇಲ್ಲ, ನವಗ್ರಹ ಇದ್ದಿದ್ದಿಲ್ಲ, ಅಷ್ಟು ದಿಕ್ಕ ಪಾಲಕರು ಇದ್ದಿದ್ದಿಲ್ಲ, ವರುಣ ದೇವಿ ಇಲ್ಲ, ಗರುಡ ದೇವಿ ಇಲ್ಲ, ಇವ್ರು ಯಾರ್ಯಾರು ಇರೋಕ್ಕಿಂತ ಮೊದಲ ಪ್ರಥಮದೊಳಗ ತಳದಾಗ ಅಂಧಕಾರ ದುಂಧಕಾರ ಕತ್ತಲಿ ಕಾಳಂಬ್ರಿತ ಕತ್ತಲಿ ಹೊಟ್ಟಿಲೆ ಬೆಳಕುಟ್ಟೈತಿ.
ಯಾರ್ಯಾರು ಇರ್ಲಾರ್ದಾಗ ಏನಾಯ್ತ್ರಿ?
ಕತ್ತಲಿ ಅಂದ್ರೆ ಹೆಣ್ಣ, ಬೆಳಕಂದ್ರ ಗಂಡ.
ಹೌದ. ಗಂಡ ಖರಿ.
ಸ್ವಯಂ ಜ್ಯೋತಿ ಪರಮಾತ್ಮ.
ಹಾ.
ಸ್ವಯಂ ಅಂದ್ರ ಸ್ವಂತ, ಜ್ಯೋತಿ ಅಂದ್ರೆ ಬೆಳಕ, ಬೆಳಕಂದ್ರ ಗಂಡ, ಕತ್ತಲಿ ಅಂದ್ರೆ ಹೆಣ್ಣ.
ಹೌದು. ಹೆಣ್ಣ.
ಕತ್ತಲಿ ಹೊಟ್ಟಿಲೆ ಬೆಳಕು ಹುಟ್ಟೈತಿ ವಿನಃ ಬೆಳಕಿನ ಹೊಟ್ಟಿಲೆ ಕತ್ತಲಿ ಹುಟ್ಟಿಲ್ಲ.
ಹೌದು ಹೌದ್ರಲ್ಲ.
ಅಂದ್ರ ನನ್ನಿಂದ ನೀ ಜನ್ಮ ತಾಳಿ, ನಿನ್ನಿಂದ ನಾ ಜನ್ಮ ತಾಳಿಲ್ಲ.
ಹೌದು, ಮಾತು ಕರೆ ಐತ್ರಲ್ಲ.
ಅದಕ್ಕೆ ಪ್ರಥಮದೊಳಗೆ ಆದಿಶಕ್ತಿ ಒಂದು ನಾಮಕರಣ ಬಂದದ್ರಿಪ್ಪ.
ಹಾ. ಏನಂತ ಬಂದೈತ್ರಿ?
ಪ್ರಕೃತ ದೇವಿ ಅಂತ ಹೇಳಿ ನಾಮಕರಣ ಬಂದದ.
ಹೌದು ಹೌದಲ್ಲ.
ಈ ಪ್ರಕೃತಿ ಒಳಗ 84 ಲಕ್ಷ ಜೀವರಾಶಿ ಎಲ್ಲ ಜನ್ಮ ತಾಳ್ಯಾವ.
ಹಾ. ಹೌದು.
ತಳದಾಗ 13 ಮಂದಿ ಹೆಣ್ಮಕ್ಳಿದ್ರ.
ಹೌದ್ರಿ.
ಹೆಂಗ?
ಯಾರ್ಯಾರು?
ದಿತಿ, ಅದಿತಿ, ಕದ್ರು, ವಿನತಿ.
ಹಾ.
ಹಿಂಗ 13 ಮಂದಿ ಹೆಣ್ಮಕ್ಳಿದ್ರ.
ಖರೆ ಐತ್ಲ.
ಒಬ್ಬಾಕಿ ಹೊಟ್ಟಿಲೆ ದೇವತ್ಯಾರ ಹುಟ್ರೆ, ಒಬ್ಬಾಕಿ ಹೊಟ್ಟಿಲೆ ದೈತ್ರು ಹುಟ್ರೆ, ಒಬ್ಬಾಕಿ ಹೊಟ್ಟಿಲೆ ವಿಷ ಜಂತುಗಳ ಹುಟ್ಟಿದ್ವು, ಒಬ್ಬಾಕಿ ಹೊಟ್ಟಿಲೆ ಹಕ್ಕಿ ಪಕ್ಷಿಗಳ ಹುಟ್ಟಿದ್ವು, ಒಬ್ಬಾಕಿ ಹೊಟ್ಟಿಲೆ ಕಲ್ಲ ಮಣ್ಣ ಗಿಡ ಗಂಟಿ ಇವೆಲ್ಲ ಜನ್ಮ ತಾಳ್ಬೇಕಾತ.
ಹಾ, ಯಾರ್ಯಾರು? ಹೌದು. ಹುಟ್ಟಿದ್ರಲ್ಲ. ಖರೆ ಐತ್ಲ. ಹಾ. ತಾಳ್ಬೇಕಾತ್ಲ.
ಇವ ದೈತ್ಯರೇ ಆಗ್ಲಿ, ಗಿಡ ಆಗ್ಲಿ, ಗಂಟೆ ಆಗ್ಲಿ, ಇವೆಲ್ಲ ಜನ್ಮ ತಾಳ್ಬೇಕಾದ್ರೆ ಯಾರಿಂದ?
ಯಾರಿಂದ್ರಿ? ನಮ್ಮಿಂದಲ್ಲ.
ಯಾವ ನಮ್ಮ ಹೆಣ್ಣು ದೇವ್ರದಿಂದ ಜನ್ಮ ತಾಳ್ಯಾವ.
ಹೌದು ಹೌದಲ್ಲ.
ನಿಮ್ಮ ಗಂಡ ದೇವ್ರು ಎಲ್ಲಿ ಹೋಗಿದ್ದು?
ಆ ಎಲ್ಲಿ ಕಬ್ಬ ಕಡ್ಲಕ್ ಹೋಗ್ಯಾಳು.
ಕಬ್ಬ ಕಡಿತಾವ.
ಹಾ, ಕಬ್ಬ ಕಡಿತಾವ ಇವ್ರ ದೇವ್ರು.
ಹಂಗೇನಿಲ್ಲ.
ಹೆಂಗ್ರಿ?
ಯಾಕಂದ್ರ ಇವೆಲ್ಲ ಮಾಡ್ಬೇಕಾದ್ರ ನೋಡೀಗ ದುರ್ಗಾಸುರ ದೈತ್ಯನ ಹೊಡಿಬೇಕಾದ್ರೆ ಹೆಣ್ಣು ಬೇಕಾತ್.
ಹಾ. ಬೇಕರ್ಲೆ.
ಮಹಿಷಾಸುರನ ಮರ್ದನ ಮಾಡ್ಬೇಕಾದ್ರೆ ಹೆಣ್ಣು ಬೇಕಾತ.
ಹೌದ್.
ಸುಂಬ ನಿಶುಂಬ್ರ ಹೊಡಿಬೇಕಾದ್ರೆ ಹೆಣ್ಣು ಬೇಕಾತ.
ಬೇಕಾತ್ರಲ್ಲ.
ಆ?
ಹೌದು.
ಚಂಡ ಮುಂಡನ ಹೊಡಿಬೇಕಾದ್ರೆ ಹೆಣ್ಣು ಬೇಕಾತ.
ಹೌದಾ?
ಇವೆಲ್ಲಾ ದೈತ್ರನ ವಧ ಮಾಡ್ಬೇಕಾದ್ರೆ ಹೆಣ್ಣು ಮುಂದೆ ಬೇಕ.
ಏ ಮುಂದೆ ಬೇಕಲ್ಲ.
ಎಲ್ಲದಕ್ಕೂ ಅಪ್ಪ ದೊಡ್ಡವ ಅಂತ ಹೇಳ್ತಿ, ಮುಂದೆ ಬಿಡ್ಬೇಕಾಗಿತ್ತಲ್ಲ ಅಪ್ಪನ.
ಬರ್ಬೇಕಾಗಿದ್ದಲ್ಲ, ನಿಮ್ಮ ಅಪ್ಪ ಹೆಚ್ಚಿನ ನೋಡ್ತಿದ್ದೆವು.
ಬರ್ಲಾಕ ಬರಂಗಿಲ್ಲ.
ಸಾಧ್ಯನೇ ಇಲ್ಲ.
ಅವ್ರ ವರಾನ ಅಂತ ಪಡೆದಿದ್ರ.
ಹೌದು ಹೌದಲ್ಲ.
ಹೆಂಗಸರ ಕೈಲಿ ನಮ್ಮ ಮರ್ದನ ಆಗ್ಲಿ ಅಂತ ಹೇಳಿ.
ಹೌದು.
ಸ್ವತಃ ಇವ್ರ ಅಪ್ಪನ ನುಂಗಲಾಕ ಬಂದಾಗ ಇವ್ರ ಅಪ್ಪ ಬಂದಾಕಿ ಕಾಲಿಗೆ ಬಿದ್ದು ಒದ್ದಾಡ್ಯಾನ.
ಏ ಒದ್ದಾಡಲ್ಲವ.
ಇಟ್ಟೆಲ್ಲ ಮಾಡಿ ಪರಮಾತ್ಮ ದೊಡ್ಡವದನ ಅಂತ ಹೇಳ್ತಿ.
ಹಾ ಹೇಳ್ತಾನ.
ಸ್ವತಃ ನಿಮ್ಮ ಪರಮಾತ್ಮನ ನೆತ್ತಿ ಮ್ಯಾಗ ಕಾಲು ಕೊಟ್ಟ ಕುತ್ತಾಳ 24 ತಾಸು ನಮ್ಮ ತಾಯಿ ಗಂಗಾದೇವಿ.
ಹೌದು ಹೌದು ಯವ್ವ.
ನಿಮ್ಮ ಅಪ್ಪ ದೊಡ್ಡವ ಇದ್ದಂದ್ರ ಪರಮಾತ್ಮ ನೀವು ಹೆಂಗಸರು ಕಮ್ಮಿ ಇದೀರಿ ಅಂತ ಹೇಳಿ ತೆಗೆದ ಪಾದ ತೆಳಗಿಡ್ಬೇಕಾಗಿತ್ತಲ್ಲ ಆಕಿನ.
ಹೌದಾ? ಇಡ್ಬೇಕಾಗಿತ್ತಲ್ಲ, ಯಾಕೆ ಹೋತಮ್ಮ?
ನೆತ್ತಿಯಾಗ ಯಾಕೆ ಜಾಗ ಕೊಟ್ಟಿ ಹೋ ತಮ್ಮ?
ಹೌದು ಹೌದ್ರಲ್ಲೇ.
ಹೇಳ್ತಾನೆ ಯಾರಿಗೆ ಕೊಡಬೇಕ.
ಹಾ ಕೊಡ್ಲಾರ್ದ ಏನ್ ಮಾಡ್ತಾನ್ರಿ?
ಸಮುದ್ರ ಮಥನ ಮಾಡುವಂತ ಟೈಮ್ದೊಳಗೆ ಕಾಳು ಕೊಟ್ಟು ವಿಸ ಹೊಂಟಿತ್ತು, ವಿಸ ಕುಡ್ದು ಕೂತಿದ್ದ.
ಹೌದ್ರಲ್ಲ.
ವಿಸ ಕುಡ್ದ ಕುತ್ತಾಗ ಒಳಗ ದಗಿ ಬಿಟ್ಟಿತ್ತು, ಮ್ಯಾಲ ಯಾವಾಗ ಬಂದು ಕುತ್ತಾಳ ನೋಡ.
ಹೌದು.
ಸಂಧಾನ ಸಂಧಿ ಎಲ್ಲ ತಂಡಗಾಗ್ಯದ ಇವ್ ಸುನ್ನಾಳ ಅಪ್ಪಾಗ.
ಏ ಆಗೇತ್ರಲ್ಲ.
ಆಕಿ ಮ್ಯಾಲ ಬಂದು ಕೂತಾಳು, ನಿಮ್ ಜಲ ಮುದ್ದಾರ ಆಗೈತಿ.
ಆಗೇತಿ ಆಗೇತಿ.
ಆಕಿನ ಜರ್ಕರ್ ಇರ್ಲಿಕ್ಕ ನೀ ಎಲ್ಲಿದ್ ಬರ್ತಿದ್ಯೋ ನನ್ನ ತಂಗಳ ತುಕಡಿ?
ಏ ಎಲ್ಲಿಂದ ಬರ್ತಿದ್ರು? ಮೂರು ಮಂದಿ ಇಲ್ಲ.
ಕೆಲಸ ಇದ್ದಿದ್ದಿಲ್ಲ ನಿಂದ.
ಹೌದು ಹೌದು.
ನನ್ನ ಬಿಟ್ಟು ಯಾವಾರ ಮಾಡತ್ ಹೇಳಿ ನಿನಗನ.
ಹೌದಲ್ಲ.
ಮತ್ತ ಒಂದು ಮಾತು ಕೇಳಿ ನಿನಗ.
ಏನಂತ ಕೇಳಿದ್ದೇವ್ರಿ?
ಗಣಪತಿ ಏನ ಅವನ ಮಗನೋ ಏನ ಅಪ್ಪನ ಮಗ ಅಂದಾಗ ಒಂದು ಮಾತು ಸ್ಪಷ್ಟ ಹೇಳಿದಿ.
ಹಾ ಏನಂತ ಹೇಳಿದ್ರಿ?
ನಿಮ್ಮ ಅವನ ಮಗ ಅದಾನು, ನಿಮ್ಮ ಅವ್ವ ತಯಾರು ಮಾಡಿ ಇಟ್ಟಿಳವನು ಮೊದಲು ಅಂತ ಹೇಳಿದಿ.
ಹಾ ಹೇಳೇನ್ರಲ್ಲ.
ಮತ್ತ ನಮ್ಮ ಅವನ ಮಗ ಅದಂದ್ರ ಮತ್ತ ನಿಂದ್ಯಾನ ಬತ್ತಿದ್ರಾಗ ಪಾಲ?
ಇವನ್ ಏನೂ ಇಲ್ಲ.
ನಿಮ್ಮ ಅವ್ವ ತಯಾರು ಮಾಡಿಲ್ಲ, ನಾನ ಮಾಡಿನಿ ಅಂತ ಹೇಳ್ಬೇಕಲ್ಲ.
ಹೌದಲ್ಲ.
ಹೇಳಕ ಬರಂಗಿಲ್ಲ.
ಹಾ.
ಶಾಸ್ತ್ರ ಸುಳ್ಳು ಮಾಡ್ಲಕ ಬರಂಗಿಲ್ಲ.
ಹೌದವ್ವ.
ಇವ್ ತಿರುಗಾಡ್ಕೋತ ಹೋಗಿದ, ಅದಕ್ಕೊಂದು ಮಾತು ಕೇಳ್ತಾನ ನೋಡ್ರಿ.
ಆ ಏನಂತ ಕೇಳ್ತಾನು?
ತಾಯಿ ಏನ ತಾಯಿ ತಾಯಿ ಕೂಡಿ ಅಂದ್ರೆ ಹಡಿತಾರನ?
ಹಾ ಚಪಾತಿ ಚಪಾತಿ ಅವ ಅಂತ ನೋಡ ಮುಂದೆ ಹಾಡ.
ನೀ ಬೀಡು, ಅದೇ ಅದೊಂದು ಹೊಲಸು ಮಾತಾಡತ್ ನೀನು ಅದಾತಿ.
ಅಲ್ಲ.
ಹೇಳತ್ತಿ ನಿನಗೆ ಎಟೋದಾತ.
ಹೌದು ಹೌದಲ್ಲ.
ಅದಕ್ಕೆ ತಾಯಿ ತಾಯಿ ಕೂಡಿ ಹಿಡ್ದ ಅಷ್ಟ ಸೂಕ್ಷ್ಮ ತಿಳ್ಕೊಂಡ್ಬಿಡೋದಪ್ಪ.
ಏ ಯಾಕೆ ಗೋಲ?
ಅದಕ್ಕೆ ಏನ್ ಹೇಳ್ತಾರೋ?
ಏನಂತ?
ಹೆಣ್ಣಿನಿಂದ ಹೆಣ್ಣು ಕೂಡಿ ಯಾವ ಹಡದಿಲ್ಲ ಅಂತ ಹೇಳವನು ಇವನ.
ಹೌದು ಹೌದಲ್ಲ.
ಅಲ್ಲ, ಮತ್ತ ನಿನ್ನ ಪರಮಾತ್ಮ ತ್ರಿಲೋಕ ಸಂಚಾರ ಮಾಡುತ್ತಾ ಹೋಗಿದ್ದ.
ಹಾ ಹೋಗಿದ್ರಲ್ಲ.
ಮತ್ತ ನನ್ನ ತಾಯಿ ಪಾರ್ವತಿ ಒಬ್ಬಾಕಿನ ತನ್ನ ಶರೀರ ಒಳಗಿನ ಮಣ್ಣು ತೆಗೆದು ಯಾವ ಗಂಡಿನ ಸಂಬಂಧ ಇಲ್ಲದನ.
ಹೌದು.
ತನ್ನ ಶರೀರ ಒಳಗಿನ ಮಣ್ಣು ತೆಗೆದ ಮಂಗಳಮೂರ್ತಿನ ತಯಾರು ಮಾಡಿ ಬಾಕಲ ಹೊರ ಕುಣಿಸಿದಳ.
ಖರೆ ಐತಲ್ಲ.
ಅವಾಗ ಯಾವ್ರೇ ಗಂಡಿದ್ದನ ಆಕಿ ತ್ಯಾಕಲ್ಲಿ ಮತ್ತು ಆಕಿದ ಒಬ್ಬಕಿನ ತಯಾರು ಮಾಡಿ ಹೇಳಿಲ್ಲ ತಾಯಿ ಕೂತ್ಕೊಂಡ.
ಇಲ್ಲ. ಹೌದು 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 ಮಾಡ್ಯಾರ.
ಮತ್ತು ತಾಯಿ ತಾಯಿ ಕೂಡಿ ಹಿಡ್ದಾರ ಅಂತ ಕೇಳ್ತಿಲ್ಲ. ಏಯ್ ಕಣ್ಮುತ್ಕ
ಏ ಎಲ್ಲಾರು ಹುಟ್ಟಿರೋ ನೀವು ಮೂರು ಮಂದಿ?
ಕೆಬ್ಬಣ ಬುಟ್ಟ್ಯಾಗ ಹುಟ್ಟ್ಯಾರ ಅವ್ರು.
ಕೆಬ್ಬಣ ಬುಟ್ಟೆ ಹುಟ್ಟ್ಯಾರು.
ಅದಕ್ಕೆ ಹಂಗೆ ಮಾಡ್ಲತ್ತೇವು ಕೊಡಕ ಕೊಡಕ ಕೊಡಕತ್ ಹೇಳಿ.
ಆ ಬುಟ್ಟಿನೂ ನಮ್ದ.
ಹಾಂ,
ಹೌದು, ಕೆಬ್ಬಣ ಬುಟ್ಟಿ ಅಂದ್ರೆ ನಮ್ದಲ್ಲ ಇವು.
ಒಟ್ಟು ಎಲ್ಲ ನಿಂದ ಐತೆ ನಂಗೆ ಕಾಣಿಸ್ತೈತಿ.
ಏ ಎಲ್ಲ ನಮ್ದ ಕಣ್ಣಿಗೆ.
ಕೆಬ್ಬಣ ಬುಟ್ಟಿ, ಸಿಂಧಿ ಅಡಿಗೆ, ಜಿಪ್ರಿ ಬುಟ್ಟಿ.
ಹೌದು ಹೌದು, ಎಲ್ಲ ಡೊಳ್ಳಡಿಗಿ ಡೊಳ್ಳಡಿಗಿ ಇವೆಲ್ಲ ನಾನು.
ಹಾಂ ಹಾಂ ಹಾಂ, ಇರ್ಲಿ ಇರ್ಲಿ. ಅದಕ್ಕೆ ಈಗೇನು ಹೇಳತ್ತೀರಿಪ್ಪ?
ಮತ್ತೇನು ಹೇಳ್ತಾನ್ರಿ?
ಒಟ್ಟು ಪರಮಾತ್ಮ ಅಂದ್ರೆ ಹೆಚ್ಚಿನವ, ದುಡ್ಕೊಂಡು ಅವ್ರಿಗೆ ಕೊಡಾವ ಅಂತ ಹೇಳತ್ತೇನ.
ಹೌದು ಹೌದ್ರಿ.
ಕುಡುದಾಗದ ನಿಂದ ಅಲ್ರಿ ಮಕ್ತುಮ್ ಕಾಕ, ಕುಡುದಾಗದ ನಿಮ್ಮದಾಗ್ಲಕ್ಕ ಬರಂಗಿಲ್ಲ.
ಹೆಂಗ ಹೆಂಗವ
ಬಿಕ್ಕಿ ಬೇಡೋದಾಗದ ನಿಂದ, ಕುಡುದಾಗದ ನಂದ.
ನಿಮ್ಮದು ಹೆಂಗ?
ಈಗ ನೋಡಿ, ಸ್ವತಃ ನಿನ್ನ ಪರಮಾತ್ಮನ ಬ್ರಹ್ಮ ಹತ್ಯ ದೋಷ ಆಗಿತ್ತ ಕೈಯಾಗ ಕಪಾಲಿ ಹಿಡ್ಕೊಂಡು ಅನ್ನಪೂರ್ಣನ ಮನಿ ಅಂಗಳಾಗ ಬಿಕ್ಕಿ ಬೇಡ್ಲಾಕ ಹೋಗಿದ್ದ.
ಹಾ ಹಾ ಹೌದು, ಬಂದಿದ್ದಿಲ್ಲ ಖರಿ.
ಹಾ, ಎಲ್ಲಾರಿಗೆ ಬೇಡದವ್ರಿಗೆ ಬೇಕಾದ ಕೊಡ್ತಾನ. ಜೀವರಾಶಿ ಎಲ್ಲ ಅನ್ನ ಹಾಕಿನತಿ ಒದರ್ಲತ್ತಿದಿ.
ಹೌದಲ್ಲ?
ಎಲ್ಲ ಜೀವರಾಶಿ ಅನ್ನ ನೀ ಹಾಕಿ, ನೀ ಹಸದ ಕೂತಾಗ ನಿನಗ ಅನ್ನ ಹಾಕಿದವ್ರು ನಾವದೀವ.
ಹೌದು. ಏ ನಾವರ್ಲೆ.
ದೊಡ್ಡ ಇದ್ದಿಲೆ ಕೈಯಾಗ ಕಪಾಲಿ ಹಿಡ್ಕೊಂಡು ಬಿಕ್ಕಿ ಬೇಡ್ಕೋತ ನನ್ನ ಮನಿ ಅಂಗಳಾಗ ಬಂದ ನಿತ್ತ ಹಳಿಸಿದ ನುಚ್ಚ ನೀಡುನು ಸುಮ್ಮತ್ತಿಂದ ಕೂತದಿ ನಾಯಿ ಕುನ್ನಿಗತ್ಲೆ.
ಹೌದು ಹೌದು, ಖರೆ ಐತ್ಲ ಇವ.
ಅದ್ಯಾಕಾದಿತ್ತು ನಿನ್ನ ಮನಿಗೆ ಬಂದಿಲ್ಲ ಬಂದ ಸಿದ್ಧಾಂತ ಕೊಡು.
ಏ ಬಂದ್ರ ಹೇಳ್ಬೇಕಲ್ಲ.
ಆ ಹೇಳಕ್ ಬರಂಗಿಲ್ರಿ.
ಹಾ ಬರುದು ಹೆಂಗ್ರಿ?
ಅದು ಹೆಂಗ ಅದ್ರ ದಗದ ಬೇರೆ ಐತಿ. ಇವ್ ಮನ್ಮುಖ ಇದ್ದಂಗ ಅದನ್ರಿಪ್ಪ.
ಹಾ ಹೆಂಗ್ರಿ ಮಣಮುಖ?
6 ತಿಂಗಳು ಈ ಕಡೆ, 6 ತಿಂಗಳು ಈ ಕಡೆ, ಹಂಗ ಒಟ್ಟು ಒಂದು ಲೆಕ್ಕಲೆ ಮಾತಾಡ್ರಿ.
ಹೌದ್ರಿ. ಪರಮಾತ್ಮ ದೊಡ್ಡವಪ್ಪ ಅಂದ್ರ ಈ ಮಗ ನಂದೈತೆ ಅನ್ನೋದು ಅವಂಗ ಗುರ್ತಿತ್ತೋ ಇಲ್ಲೋ?
ಹಾ ಹಾ, ಶಿಶು ಹತ್ಯ, ಗೋ ಹತ್ಯ, ಸ್ತ್ರೀ ಹತ್ಯ ಮಹಾಪಾಪ ಐತಿ.
ಹೌದು,
ಇದು ಮಾನವರ ಪಾಪ ಮಾಡ್ತಾವ, ಕರ್ಮ ಕಟ್ಕೋತಾವ, ಒಪ್ಪಗೋಣು.
ಬರೋಬ್ರಲ್ಲ.
ಸಾಕ್ಷಾತ್ ನಿನ್ನ ಪರಮಾತ್ಮ ತ್ರಿಕಾಲ ಜ್ಞಾನಿ, ಹಿಂದಿಂದ ಮುಂದೆ ಅದು ತಿಳಿದಾವ.
ಹೌದಲ್ಲ?
ನನ್ನ ಹೆಂಡತಿ ಒಂದು ಗೊಂಬೆ ತಯಾರು ಮಾಡಿಟ್ಟಾಳು, ಇದು ನನ್ನ ಮಗ ಐತಿ, ಹೊಡಿಬಾರ್ದು ಅನ್ನೋದು ಯಾಕೆ ನಿನ್ನ ಗರ್ವ ಆಗ್ಲಿಲ್ಲ?
ಯಾಕೆ ತಿಳಿಲ್ಲ ತಮ್ಮ?
ದೊಡ್ಡ ಇದ್ದಿಲ್ಲ.
ಹೌದು ಹೌದಲ್ಲ.
ಅದು ಹೆಂಗ ಸ್ವತಃ ಅಲ್ಲಿ ಹಿಂದೊಬ್ಬ ಗಜಾಸುರ ದೈತ್ಯ ವರ ಪಡೆದಿದ್ದ, ಅದರ ಸಂಬಂಧ ಇಲ್ಲಿ ಮರ್ದನ ಮಾಡ್ಬೇಕಾಗಿತ್ತು.
ಹೆಂಗ್ರಿ? ಹೌದು.
ಇರ್ಲಿ, ಅದಕ್ಕೆ ಈಗ ಏನು ಕೇಳ್ತಾರೆ ಕವಿಗಳು?
ಏನಂತ ಕೇಳ್ತಾರೆ?
ನಾವೇ ದುಡಿಯೋದು ನಾವೇ ಊಟ ಮಾಡೋದು ಕೇಳೋ, ನಾವೇ ದುಡಿಯೋದು ನಾವೇ ಊಟ ಮಾಡೋದು ಕೇಳೋ, ಊಟ ಮಾಡೋದು.
ಮಾಡುತ್ತೇವೋ.
ನಾವೇ ದುಡಿಯೋದು ನಾವೇ ಊಟ ಮಾಡುವ.
ಹೌದವ್ವ.
ಏ ನಿಮ್ಮ ದೇವರ ಪಾಲ
ಏನೈತಿ?
ಏ ನಮ್ಮ ಸುಖ ದುಃಖ
ನಾವ ನೋಡತೇವ ನಿಮ್ಮ ದೇವರದೆಲ್ಲೆತಿ ಮೋತಿ ನಾಳಕೋತಿ ಹಾಗೆ ಆಗ ಹಾಗೆ ಆಗ ಹಾಗೆ.
ಸೊನ್ನ ಏ ನಮ್ಮ ಸುಖ ದುಃಖ
ನಾವ ನೋಡತೇವ ನಿಮ್ಮ ದೇವರ ಎಲ್ಲೆತಿ ಮೋತಿ ಕೇಳಕೋತಿ ಹಾಗೆ ಆಗ ಹಾಗೆ ಆಗ ಹಾಗೆ.
ಕೊತ್ತ ನೀನೇ ದೇವರಂತ ಯಾರ
ಅರಿತಾರೋ?
ಹೌದವ್ವ.
ಏ ದೇವರನ್ನೋ ಮಾತ ಬ್ಯಾರೆ.
ಬ್ಯಾರೇತಿ.
ಏ ದೇವರಿದ್ದರ ದೇವಿನ
ಕಾರ್ಖಾನೆ ರಾತ್ರಿ ಹಗಲು ಹೆಂಗ ನಡಿತೈತಿ, ಏನ ಉಣತೈತಿ, ಹೆಂಗ ತಿರುಗ್ತೈತಿ ಹಾಗೆ ಆಗ ಹಾಗೆ ಆಗ ಹಾಗೆ.
ಏ ದೇವರಿದ್ದರ
ದೇವಿನ ಕಾರ್ಖಾನೆ ರಾತ್ರಿ ಹಗಲು ಹೆಂಗ ನಡಿತೈತಿ, ಏನ ಉಣತೈತಿ, ಹೆಂಗ ತಿರುಗ್ತೈತಿ ಹಾಗೆ ಆಗ ಹಾಗೆ ಆಗ ಹಾಗೆ.
ನಿನ್ನ ದೇವರಿದ್ದರ ಇರ್ಬೇಕು
ಒಂದ ಮೂಲ್ಯಾಗ ಮೂಲ್ಯಾಗ ಮೂಲ್ಯಾಗ.
ಇರ್ಬೇಕ.
ನಿಮ್ಮ ಹರದಾಸರ
ಕೋಲ್ಯಾಗ ಹಾಗೆ ಆಗ ಹಾಗೆ ಆಗ ಹಾಗೆ.
ನಿನ್ನ ದೇವರ ಹೊರಗ್ಯಾಕ
ಬಂದು ಎಂತ ತೋಟ್ಯಾಗ ತೋಟ್ಯಾಗ ತೋಟ್ಯಾಗ.
ಬಂದ
ನೀರ ಕುಡಿಯೋ ತೆಂಗಿನ
ಪಾಟ್ಯಾಗ ಹಾಗೆ ಆಗ ಹಾಗೆ ಆಗ ಹಾಗೆ.
ಇದ್ರ ಉತ್ತರ ಕೊಡುವುದು
ಹೆಂಗಾದಿತ ಲಟ್ಯಾಗ ಲಟ್ಯಾಗ ಸುಳಾಳ ಲಟ್ಯಾಗ.
ಸುಣಾಳಲ್ಲ.
ಕೆಳಗೇಡಿ ತಿರಕ
ತೋಟಾಗ ಹಾಗೆ ಆಗ ಹಾಗೆ ಆಗ ಹಾಗೆ.
ನನಗ ಕೋನ ಇಲ್ಲೋ
ನಿಮ್ಮ ದೇವರ.
ಹೌದವ್ವ.
ಯಾವಲ್ಲಿ ಇರ್ತಾನ?
ಅವ ಚೋರ ಯಾವ ಬಡನ ಮಗ ಹರದಾನವನಿಗೆ ಹೇಳೋ ಅವನ ತಾಯಿ ತಂದೆ ಹೆಸರ, ಅಜ್ಜನ ಹೆಸರ, ಮೂತ್ಯನ ಹೆಸರ, ಮಗನ ಹೆಸರ ಹಾಗೆ ಆಗ ಹಾಗೆ ಆಗ ಹಾಗೆ.
ಅಜ್ಜನ ಮೊಮ್ಮಗ.
ಪ್ರಶ್ನೆ ಏನು ಕೇಳ್ಯಾರಿಪ್ಪ?
ಏನಂತ ಕೇಳ್ತಾರ್ರಿ?
ಇಷ್ಟೆಲ್ಲ ಹೇಳ್ತೀರಿ, ನಿಮ್ಮ ಸರಸ್ವತಿ ಮೂಗ್ ಹೋಗ್ಯದ, ಲಕ್ಷ್ಮಿ ತುರುಬ್ ಹೋಗೈತಿ, ಇವೆಲ್ಲ ಚಾಚಕ್ ಬಂದಾವೋ ಏನ್ ಇಲ್ಲೋ ಯಾರ ಕೈಯಾಗ ಹೋಗೈತಿ, ಎದರ ಸಂಬಂಧ ಹೋಗೈತಿ, ಯಾವಾಗ ಹೋಗೈತಿ ಪ್ರಶ್ನೆ ಮಾಡಿ ಕೇಳತ್ಯಾರು.
ಹೌದಲ್ಲ, ಹೌದು. ಅಂತ ಕೇಳ್ತಾರಲ್ಲ. ಹೌದು ಹೌದಲ್ಲ. ಹಾ.
ನಿತ್ತ ಭಾಷಣ ಮಾಡೋದ್ರೊಳಗೆ ಅರ್ಥ ಇಲ್ಲ.
ಇಲ್ಲ.
ಸಣ್ಣಂಗಿ ಪದ್ಯದೊಳಗೆ ನಡೀಲಿ ತಮ್ಮ ಪ್ರಶ್ನೆದ ಉತ್ತರ ಅಲ್ಲಿದಲ್ಲೇ ಕೊಟ್ಟು ಬಿಡುನು.
ನಡಿಲಿ.
ಇದು ಅಲ್ಲದ ಸುನ್ನಾಳದವರು ಏನೇನ.